ನಿಮ್ಮ ದೇಹ ಅನಂತ ಶಕ್ತಿಯ ದೇವಾಲಯ. ನಿಮ್ಮ ದೇಹ ಕೇವಲ ಮಾಂಸ ಮತ್ತು ಎಲುಬಿನಿಂದ ಕಟ್ಟಿದಂತಹದೇ ಅಲ್ಲ, ಇದು ಇನ್ನೂರಕ್ಕೂ ಹೆಚ್ಚು ವಿಧದ ಜೀವಕೋಶಗಳಿಂದ ನಿರ್ಮಿತವಾದ ಒಂದು ದಿವ್ಯ ದೇವಾಲಯ. ಪ್ರತಿ ಕೋಶವೂ ಅನಂತ ಶಕ್ತಿಯ ಒಂದು ಕಣ. ಈ ಪವಿತ್ರ ಶರೀರದೊಳಗೆ ರಕ್ತವು ಪವಿತ್ರ ನದಿಯಾಗಿ ಹರಿದು ಪ್ರತಿಯೊಂದು ಕೋಶವನ್ನು ಪೋಷಿಸುತ್ತದೆ, ಅಂಗಾಂಗಗಳ ಶಕ್ತಿಯನ್ನು ಉಳಿಸುತ್ತದೆ ಮತ್ತು ನಿಮ್ಮ ಮನಸ್ಸು, ದೇಹ, ಆತ್ಮವನ್ನು ಚಲಾಯಿಸುವ ಜೀವಶಕ್ತಿಯನ್ನು ಕಾಯ್ದುಕೊಳ್ಳುತ್ತದೆ. ನಿಮ್ಮ ಪ್ರತಿಯೊಂದು ಜೀವಕೋಶಕ್ಕೂ ಒಂದು ಉದ್ದೇಶವಿದೆ. ಅವು ನಿಮ್ಮ ನಿರ್ಮಾಪಕರು, ರಕ್ಷಕರು, ಪರಿವರ್ತಕರೂ ಹೌದು. ಶುದ್ಧ ಆಹಾರ ನೀಡಿದಾಗ ಅವು ಬೆಳೆದು ಬಂದು ಬಲಶಾಲಿಯಾಗುತ್ತವೆ. ಧನಾತ್ಮಕ ಶಕ್ತಿಯಿಂದ ಪುನರ್ಜೀವಿತಗೊಂಡಾಗ ಅವು ಶಕ್ತಿ ಜ್ವಾಲೆಗೆಯುತ್ತವೆ. ಬಲಶಾಲಿ ಕೋಶಗಳು ಬಲಿಷ್ಠ ದೇಹವನ್ನು ನಿರ್ಮಿಸುತ್ತವೆ. ದುರ್ಬಲ ಕೋಶಗಳು ಮನಸ್ಸನ್ನು ಮಾಯಮಾಡಿ ಜೀವಶಕ್ತಿಯನ್ನು ಕುಗ್ಗಿಸುತ್ತವೆ. ಆದ್ದರಿಂದ ಶಕ್ತಿಶಾಲಿ ಬದುಕನ್ನು ರೂಪಿಸಲು ನಿಮ್ಮ ಕೋಶಗಳನ್ನು ಚೆನ್ನಾಗಿ ಪೋಷಿಸಿ, ನಿಮ್ಮ ಜೀವಮಾನವನ್ನು ಸಂಪೂರ್ಣವಾಗಿ ಇಂಧನದಿಂದ ತುಂಬಿಸಿ. ಈ ದಿವ್ಯ ವ್ಯವಸ್ಥೆಯ ಹೃದಯದಲ್ಲಿ ಇದೆ ರಕ್ತ, ಜೀವಶಕ್ತಿ ಮತ್ತು ಚೈತನ್ಯದ ಪವಿತ್ರ ಸಾರ. ಇದು ಕೆಂಪು ದ್ರವವಲ್ಲ, ಇದು ನಿಮ್ಮ ಆರೋಗ್ಯದ ನಾಣ್ಯ, ನಿಮ್ಮ ದೇಹದ ಚಿನ್ನ. ಪ್ರತಿಯೊಂದು ಹನಿ ಪೋಷಕಾಂಶ, ಆಮ್ಲಜನಕ ಮತ್ತು ಶಕ್ತಿಯನ್ನು ಹೊತ್ತುಕೊಂಡಿರುತ್ತದೆ. ಶುದ್ಧ ರಕ್ತವು ಸ್ಪಷ್ಟ ಚಿಂತನೆ, ಆರೋಗ್ಯಕರ ಕೋಶಗಳು ಮತ್ತು ಜಾಗೃತ ಬುದ್ಧಿವಂತಿಕೆಯನ್ನು ನಿರ್ಮಿಸುತ್ತದೆ. ಮಾಲಿನ್ಯಗೊಂಡ ರಕ್ತವು ತಿರುವಾಗಿ ಮನಸ್ಸನ್ನು ಕತ್ತಲೆಯನ್ನಾಗಿ ಮಾಡುತ್ತದೆ, ಅಂಗಾಂಗಗಳನ್ನು ದುರ್ಬಲಗೊಳಿಸುತ್ತದೆ ಮತ್ತು ಜೀವನದ ಬೆಳಕನ್ನು ಕ್ಷೀಣಗೊಳಿಸುತ್ತದೆ. ಓಜಸ್ ಎಂದು ಕರೆಯುವ ಒಣಸಾರ ನಿಮ್ಮ ಕೋಶಗಳಲ್ಲಿ ಸಂಗ್ರಹಿತ ದಿವ್ಯ ಶಕ್ತಿ ನಿಮ್ಮ ಮನಸ್ಸಿಗೆ ಪವಿತ್ರ ಆಹಾರವಾಗಿದೆ. ಇದು ಸೂಕ್ಷ್ಮವಾದ, ಶಕ್ತಿಶಾಲಿಯಾದ ಮತ್ತು ಅಪರಿಹಾರ್ಯ ಶಕ್ತಿ. ಒಂದು ಹನಿ ಓಜಸ್ ಎಂಬತ್ತು ಹನಿಗಳಷ್ಟು ರಕ್ತ, ಅದನ್ನು ಅಜ್ಞಾನದಿಂದ ವ್ಯರ್ಥ ಮಾಡುವುದು ಆರೋಗ್ಯ ಮತ್ತು ಬುದ್ಧಿಮತ್ತೆಯ ಮೂಲವನ್ನೇ ನಷ್ಟಪಡಿಸುವಂತೆ. ಆದ್ದರಿಂದ ಶಕ್ತಿ ಸೂತ್ರವು ಎಚ್ಚರಿಸುತ್ತದೆ, ರಕ್ತವನ್ನು, ಶಕ್ತಿಯನ್ನು, ಜೀವವನ್ನು ವ್ಯರ್ಥ ಮಾಡಬೇಡಿ. ಒಂದು ಸಂಗತಿಯನ್ನು ಮನಗಂಡಿರಿ, ನಿಮ್ಮ ದೇಹವೆಂದರೆ ಜೀವಂತ ರಾಸಾಯನಿಕ ಪ್ರಯೋಗಾಲಯ. ಪ್ರತಿಯೊಂದು ಉಸಿರಾಟ, ಪ್ರತಿ ಹೃದಯದ ಚಪ್ಪುಟು, ಪ್ರತಿಯೊಂದು ಜೀರ್ಣಕ್ರಿಯೆ ಇವೆಲ್ಲವೂ ಪವಿತ್ರ ಕ್ರಿಯೆಗಳಾಗಿವೆ. ನಿಮ್ಮೊಳಗೆ ಸಾವಿರಾರು ರಾಸಾಯನಿಕ ಪ್ರತಿಕ್ರಿಯೆಗಳು ನಿಮಿಷಕ್ಕೂ ನಡೆಯುತ್ತಿವೆ. ಇವೆಲ್ಲವೂ ನಿಮ್ಮ ಬದುಕನ್ನು ಕಾಯುತ್ತಿರುವ ಮೌನಚರಿತ್ರೆಗೀತಿಗಳು. ಅವುಗಳನ್ನು ಅನಾದರಿಸುವುದು ನಿಮ್ಮ ಜೀವಮಾನವನ್ನೇ ಅಪಮಾನಿಸುವಂತಾಗಿದೆ. ನಿಮ್ಮ ದೇಹದಲ್ಲಿ ಎಪ್ಪತ್ತೊಂಬತ್ತು ಅಂಗಗಳು ಮತ್ತು ಏಳು ಧಾತುಗಳು, ರಕ್ತ, ಮಾಂಸ, ಮೇದು, ಎಲುಬು, ಮಜ್ಜೆ, ಶುದ್ಧ ಸಾರ ಮತ್ತು ಜೀವಶಕ್ತಿ ಶಾಂತಿಯುತ ಹಾರ್ಮೋನಿಯಲ್ಲಿ ಕೆಲಸ ಮಾಡುತ್ತವೆ. ಇವೆಲ್ಲವೂ ರಕ್ತದ ಗುಣಮಟ್ಟದ ಮೇಲೆ ಅವಲಂಬಿತವಾಗಿದೆ. ಈ ರಕ್ತವು ನೀವು ತಿನ್ನುವ ಆಹಾರದಿಂದ, ಉಸಿರಾಡುವ ಗಾಳಿಯಿಂದ, ನಿಮ್ಮ ಯೋಚನೆಯ ಗುಣದಿಂದ ರಚನೆಯಾಗುತ್ತದೆ. ಆದ್ದರಿಂದ ಶುದ್ಧ ಆಹಾರವನ್ನು ಆಯ್ಕೆ ಮಾಡಿ, ಶುದ್ಧ ಚಿಂತನೆಗಳನ್ನು ಬೆಳೆಸಿ, ಹಾನಿಕಾರಕ ಹವ್ಯಾಸಗಳನ್ನು ತ್ಯಜಿಸಿ. ಇದು ಯೋಚನೆಯ ವಿಷಯವಲ್ಲ, ಇದು ಪವಿತ್ರ ಕರ್ತವ್ಯವಾಗಿದೆ. ನಿಮ್ಮ ತಾಯಿಯ ಶುದ್ಧ ರಕ್ತವೇ ಗರ್ಭದಲ್ಲಿದ್ದಾಗ ನಿಮ್ಮ ದೇಹವನ್ನು ನಿರ್ಮಿಸಿತು. ಅದು ಜೀವನದ ಮೊದಲ ಅನುಗ್ರಹ.
ಅದೇ ರೀತಿಯಲ್ಲಿ ಶುದ್ಧ ಹಾಗೂ ಶಕ್ತಿಶಾಲಿ ರಕ್ತವೇ ಬಲಿಷ್ಠ ಮಕ್ಕಳನ್ನು, ಜ್ಞಾನವಂತ ನಾಗರಿಕರನ್ನು ಮತ್ತು ಧರ್ಮನಿಷ್ಠ ರಾಷ್ಟ್ರವನ್ನು ರೂಪಿಸಬಲ್ಲದು. ಆದ್ದರಿಂದ ಒಂದು ಪವಿತ್ರ, ಜಾಗೃತ, ಆತ್ಮವಂತ ತಲೆಮಾರನ್ನು ನಿರ್ಮಿಸಲು ಮೊದಲು ನಮ್ಮ ರಕ್ತವನ್ನು, ಜೀವನ ಶೈಲಿಯನ್ನು, ಮೌಲ್ಯಗಳನ್ನು ಶುದ್ಧೀಕರಿಸಬೇಕು. ಪೂಜಾಪಾಠಗಳು, ಸಂಪ್ರದಾಯಗಳು, ಸಂಸ್ಕೃತಿಗಳು ಇವೆಲ್ಲವೂ ಬಂಧನಕ್ಕೆಲ್ಲ ಅಲ್ಲ, ಇವು ಜೀವಶಕ್ತಿಯ ಮತ್ತು ರಕ್ತದ ಪವಿತ್ರತೆಯನ್ನು ಕಾಯ್ದುಕೊಳ್ಳಲು ರೂಪಿಸಲ್ಪಟ್ಟವು. ಮಾನವ ದೇಹದ ದಿವ್ಯ ರಸಾಯನ ಶಕ್ತಿಯನ್ನು ಉಳಿಸಲು ಇವು ಸ್ಥಾಪಿಸಲ್ಪಟ್ಟಿವೆ. ಅವುಗಳನ್ನು ಕೇವಲ ಅಂಧ ನಂಬಿಕೆಯಿಗಾಗಿ ಅಲ್ಲ, ಬದಲಾಗಿ ಗಂಭೀರ ಜ್ಞಾನಕ್ಕಾಗಿ ಗೌರವಿಸಬೇಕು. ನಿಮ್ಮ ದೇಹದಲ್ಲಿ ಎಪ್ಪತ್ತೊಂಬತ್ತು ಅಂಗಗಳು ಮತ್ತು ಏಳು ಧಾತುಗಳು, ರಕ್ತ, ಮಾಂಸ, ಮೇದು, ಎಲುಬು, ಮಜ್ಜೆ, ಶುದ್ಧ ಸಾರ ಮತ್ತು ಜೀವಶಕ್ತಿ ಶಾಂತಿಯುತ ಹಾರ್ಮೋನಿಯಲ್ಲಿ ಕೆಲಸ ಮಾಡುತ್ತವೆ. ಇವೆಲ್ಲವೂ ರಕ್ತದ ಗುಣಮಟ್ಟದ ಮೇಲೆ ಅವಲಂಬಿತವಾಗಿದೆ. ಈ ರಕ್ತವು ನೀವು ತಿನ್ನುವ ಆಹಾರದಿಂದ, ಉಸಿರಾಡುವ ಗಾಳಿಯಿಂದ, ನಿಮ್ಮ ಯೋಚನೆಯ ಗುಣದಿಂದ ರಚನೆಯಾಗುತ್ತದೆ. ಆದ್ದರಿಂದ ಶುದ್ಧ ಆಹಾರವನ್ನು ಆಯ್ಕೆ ಮಾಡಿ, ಶುದ್ಧ ಚಿಂತನೆಗಳನ್ನು ಬೆಳೆಸಿ, ಹಾನಿಕಾರಕ ಹವ್ಯಾಸಗಳನ್ನು ತ್ಯಜಿಸಿ. ಇದು ಯೋಚನೆಯ ವಿಷಯವಲ್ಲ, ಇದು ಪವಿತ್ರ ಕರ್ತವ್ಯವಾಗಿದೆ. ನಿಮ್ಮ ತಾಯಿಯ ಶುದ್ಧ ರಕ್ತವೇ ಗರ್ಭದಲ್ಲಿದ್ದಾಗ ನಿಮ್ಮ ದೇಹವನ್ನು ನಿರ್ಮಿಸಿತು. ಅದು ಜೀವನದ ಮೊದಲ ಅನುಗ್ರಹ. ಅದೇ ರೀತಿಯಲ್ಲಿ ಶುದ್ಧ ಹಾಗೂ ಶಕ್ತಿಶಾಲಿ ರಕ್ತವೇ ಬಲಿಷ್ಠ ಮಕ್ಕಳನ್ನು, ಜ್ಞಾನವಂತ ನಾಗರಿಕರನ್ನು ಮತ್ತು ಧರ್ಮನಿಷ್ಠ ರಾಷ್ಟ್ರವನ್ನು ರೂಪಿಸಬಲ್ಲದು. ಆದ್ದರಿಂದ ಒಂದು ಪವಿತ್ರ, ಜಾಗೃತ, ಆತ್ಮವಂತ ತಲೆಮಾರನ್ನು ನಿರ್ಮಿಸಲು ಮೊದಲು ನಮ್ಮ ರಕ್ತವನ್ನು, ಜೀವನ ಶೈಲಿಯನ್ನು, ಮೌಲ್ಯಗಳನ್ನು ಶುದ್ಧೀಕರಿಸಬೇಕು. ಪೂಜಾಪಾಠಗಳು, ಸಂಪ್ರದಾಯಗಳು, ಸಂಸ್ಕೃತಿಗಳು ಇವೆಲ್ಲವೂ ಬಂಧನಕ್ಕೆಲ್ಲ ಅಲ್ಲ, ಇವು ಜೀವಶಕ್ತಿಯ ಮತ್ತು ರಕ್ತದ ಪವಿತ್ರತೆಯನ್ನು ಕಾಯ್ದುಕೊಳ್ಳಲು ರೂಪಿಸಲ್ಪಟ್ಟವು. ಮಾನವ ದೇಹದ ದಿವ್ಯ ರಸಾಯನ ಶಕ್ತಿಯನ್ನು ಉಳಿಸಲು ಇವು ಸ್ಥಾಪಿಸಲ್ಪಟ್ಟಿವೆ. ಅವುಗಳನ್ನು ಕೇವಲ ಅಂಧ ನಂಬಿಕೆಯಿಗಾಗಿ ಅಲ್ಲ, ಬದಲಾಗಿ ಗಂಭೀರ ಜ್ಞಾನಕ್ಕಾಗಿ ಗೌರವಿಸಬೇಕು. ನಿಮ್ಮ ಲಾಲಾಜಲ, ಸೆಲೈವಾ ಶಾರೀರಿಕ ಶಕ್ತಿಯ ಪ್ರತೀಕ. ನಿಮ್ಮ ಓಜಸ್ ಅಥವಾ ವೀರ್ಯ ಮನಸ್ಸು ಮತ್ತು ಆತ್ಮದ ಶಕ್ತಿಯ ಪ್ರತೀಕ. ಈ ಎರಡು ಸೇರಿ ನಿಮ್ಮ ಚೈತನ್ಯದ ಮೂಲಾಧಾರವನ್ನು ರೂಪಿಸುತ್ತವೆ. ಇವನ್ನು ನಿಮ್ಮ ಅಮೂಲ್ಯ ಸಂಪತ್ತಿನಂತೆ ರಕ್ಷಿಸಿ. ನಿಮ್ಮ ಶಕ್ತಿ ನಿಮ್ಮ ಧನ, ಅದನ್ನು ಜಾಗೃತಿಯಿಂದ, ಶಿಸ್ತುದಿಂದ, ಪ್ರೀತಿದಿಂದ ಕಾಯಿರಿ. ಮಕ್ಕಳಿಗೆ ರಕ್ತದ ಮಹತ್ವ, ಜೀವನದ ಪವಿತ್ರತೆ ಮತ್ತು ಶಕ್ತಿ ಸೂತ್ರದ ಮೌಲ್ಯಗಳನ್ನು ಕಲಿಸೋಣ. ಅವರ ದೇಹ ದೇವಾಲಯ ಎಂಬುದನ್ನು, ಅವರ ರಕ್ತ ದೈವಿಕ ಎಂಬುದನ್ನು ನೆನಪಿಸೋಣ. ಅವರನ್ನು ಬಲಶಾಲಿ, ಜ್ಞಾನವಂತ, ಸಹಾನುಭೂತಿ ಹೊಂದಿದ ನಾಗರಿಕರಾಗಿ ರೂಪಿಸೋಣ. ಪ್ರತಿಯೊಂದು ಹೃದಯದ ನಡಿಗೆ, ಪ್ರತಿಯೊಂದು ರಕ್ತದ ಹನಿಯಲ್ಲೂ ನಿರ್ಮಾಣ ಮಾಡುವ, ರಕ್ಷಿಸುವ, ಪರಿವರ್ತಿಸುವ ಶಕ್ತಿಯಿದೆ. ಇದು ನಿಮ್ಮ ದೈವಿಕ ವಾರಸತ್ತು. ಅದನ್ನು ಪಡೆಯಿರಿ, ಗೌರವಿಸಿ, ಜೀವನವಾಗಿಸಿರಿ. ನಿಮ್ಮ ದೇಹ ಒಂದು ಅದ್ಭುತ.
ನಿಮ್ಮ ರಕ್ತ ನಿಮ್ಮ ಸಂಪತ್ತು. ನಿಮ್ಮ ಕೋಶಗಳು ನಿಮ್ಮ ಆತ್ಮದ ಸೈನಿಕರು. ಅವರನ್ನು ಸಂರಕ್ಷಿಸಿ, ಶಕ್ತಿಯನ್ನುಂದಿಸಿ ಮತ್ತು ನಿಮ್ಮೊಳಗಿನ ಅನಂತ ಶಕ್ತಿಯನ್ನು ಎಚ್ಚರಿಸಿರಿ. ಇದು ನಿಮ್ಮ ಇಂಗ್ಲಿಷ್ ಉಲ್ಲೇಖಗಳ ಶಕ್ತಿ ಮತ್ತು ಮೌಲ್ಯವನ್ನು ಕಾಪಾಡುವಂತೆ ಅನುವಾದಿಸಿದ ಕನ್ನಡ ಆವೃತ್ತಿಯಾಗಿದೆ. ನಿಮ್ಮ ಶರೀರವು ಕೋಶಗಳ ದೇವಾಲಯ, ಪ್ರತಿಯೊಂದು ಕೋಶವೂ ಅನಂತ ಶಕ್ತಿಯ ಜ್ವಾಲೆ. ನಿಮ್ಮ ಕೋಶಗಳನ್ನು ಸರಿಯಾಗಿ ಪೋಷಿಸಿ, ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಇಂಧನ ನೀಡಿ. ಒಣಸಾರವು ನಿಮ್ಮ ಕೋಶಗಳಿಗೆ ಪವಿತ್ರ ಆಹಾರ, ಇದನ್ನು ಉಳಿಸಿ, ನಿಮ್ಮ ಮನಸ್ಸನ್ನು ಶಕ್ತಿಶಾಲಿಯಾಗಿ ಮಾಡಿ. ಶುದ್ಧ ರಕ್ತದಿಂದ ಆರೋಗ್ಯಕರ ಶರೀರ ಪ್ರಾರಂಭವಾಗುತ್ತದೆ. ಶಕ್ತಿಯು ಜೀವನದ ಸಾರವೂ ಅದೇ. ನಿಮ್ಮ ಶರೀರವು ಜೀವಂತ ರಸಾಯನ ಶಾಲೆ, ಪ್ರತಿಯೊಂದು ಕ್ರಿಯೆಯನ್ನು ಗೌರವಿಸಿ. ಶಕ್ತಿಯುಳ್ಳ ಕೋಶಗಳು ಶಕ್ತಿಯುಳ್ಳ ಶರೀರಗಳನ್ನು ನಿರ್ಮಿಸುತ್ತವೆ. ದುರ್ಬಲ ಕೋಶಗಳು ಮನಸ್ಸನ್ನು ದುರ್ಬಲಗೊಳಿಸುತ್ತವೆ. ನಿಮ್ಮ ಕೋಶಗಳ ಒಳಗೂ ಹೊರಗೂ ಶಕ್ತಿಯ ಸಮತೋಲನವಿರಲಿ, ಅದು ನಿಜವಾದ ಚೈತನ್ಯ. ರಕ್ತವೆಂದರೆ ಜೀವದ ನದಿ, ಪ್ರತಿಯೊಂದು ಕೋಶಕ್ಕೂ ಪೋಷಣೆಯ ಹರಿವು. ಇನ್ನೂರಕ್ಕೂ ಹೆಚ್ಚು ಪ್ರಕಾರದ ಕೋಶಗಳು ರಕ್ತದ ಮೂಲಕ ಒಂದಾಗಿ ಮಾನವ ಅಚ್ಚರಿ ಸೃಷ್ಟಿಸುತ್ತವೆ. ನಿಮ್ಮ ರಕ್ತದ ರಾಸಾಯನಿಕಗಳನ್ನು ವ್ಯರ್ಥ ಮಾಡಬೇಡಿ, ಅವು ನಿಮ್ಮ ಆರೋಗ್ಯದ ನಾಣ್ಯ. ಮಗುವು ತಾಯಿಯ ಶುದ್ಧ ಹಾಗೂ ಶಕ್ತಿಯುತ ರಕ್ತದಿಂದ ಬಲಿಷ್ಠವಾಗುತ್ತದೆ. ಶುದ್ಧ ರಕ್ತವೇ ಶುದ್ಧ ಮಕ್ಕಳನ್ನು ಜನಿಸುತ್ತದೆ, ಅವರು ಬಲಿಷ್ಠ ರಾಷ್ಟ್ರವನ್ನು ನಿರ್ಮಿಸುತ್ತಾರೆ. ಆರೋಗ್ಯವಂತು, ಜ್ಞಾನವಂತು ನಾಗರಿಕರನ್ನು ಬೆಳೆಸುವುದು ನಮ್ಮ ಪವಿತ್ರ ರಾಷ್ಟ್ರಧರ್ಮ. ಸಂಪ್ರದಾಯಗಳು ಜೀವನ ಮತ್ತು ರಕ್ತದ ಪವಿತ್ರತೆಯನ್ನು ಕಾಪಾಡಲು ಇದ್ದವೆ. ಸಾರ್ಹೀನತೆಯನ್ನು ಕಳೆದುಕೊಳ್ಳುವುದು ರಕ್ತ ಕಳೆದುಕೊಳ್ಳುವುದರ ಸಮಾನ. ರಕ್ತ ಕಳೆದುಕೊಳ್ಳುವುದು ಪ್ರಾಣಶಕ್ತಿಯ ನಷ್ಟ. ನಾಲಿಗೆಯ ಲಾಲಾಜಲ ದೈಹಿಕ ಶಕ್ತಿ, ಜೀವಸಾರ ಮಾನಸಿಕ ಶಕ್ತಿ ಎರಡನ್ನೂ ಮೌಲ್ಯಮಾಪನ ಮಾಡಿ. ದೈಹಿಕ ಹಾಗೂ ಮಾನಸಿಕ ಶಕ್ತಿ ಶುದ್ಧ ಜೀವಂತ ರಕ್ತದ ಕೊಡುಗೆಗಳು. ನಿಮ್ಮ ರಕ್ತದ ಗುಣವೇ ನಿಮ್ಮ ಜೀವನದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ರಕ್ತ ಕಳೆದುಹೋದರೆ ಜೀವನ ಹಾಗೂ ಆರೋಗ್ಯದ ಬೆಸುಗೆ ನಾಶ. ರಕ್ತ, ಮಾಂಸ, ಮೇದು, ಎಲುಬು, ಮಜ್ಜೆ ಮತ್ತು ಜೀವಸಾರ ಈ ಎಲ್ಲವುಗಳು ಸೇರಿ ನಿಮ್ಮ ಆತ್ಮಶಕ್ತಿಯನ್ನು ರೂಪಿಸುತ್ತವೆ. ಮಾನಸಿಕ ಶಕ್ತಿಯು ಕೋಶ ಶಕ್ತಿಯಿಂದ ಹರಿದು ಬರುತ್ತದೆ. ನಿಮ್ಮ ಕೋಶಗಳನ್ನು ಬಲಪಡಿಸಿ. ನಿಮ್ಮ ಎಪ್ಪತ್ತೊಂಬತ್ತು ಅಂಗಗಳು ಮೌನವಾಗಿ ರಕ್ತ ಮತ್ತು ಕೋಶಗಳ ಶಕ್ತಿಯಲ್ಲಿ ನಡೆಯುತ್ತವೆ. ಒಂದು ಹನಿ ಜೀವಸಾರ, ಎಂಬತ್ತು ಹನಿ ರಕ್ತ, ನಿಮ್ಮ ಶಕ್ತಿಯನ್ನು ರಕ್ಷಿಸಿ. ಶುದ್ಧ ಆಹಾರ ಆಯ್ಕೆ ಮಾಡಿ, ವಿಷಕಾರಿ ಅಭ್ಯಾಸಗಳನ್ನು ತಿರಸ್ಕರಿಸಿ, ಈ ರಕ್ತವನ್ನು ರಕ್ಷಿಸಿ. ರಕ್ತವೇ ನಿಮ್ಮ ಅಂಗಗಳನ್ನು ಮತ್ತು ಕೋಶಗಳನ್ನು ಸೃಷ್ಟಿಸುತ್ತದೆ. ಇದು ನಿಮ್ಮ ಶರೀರದ ನಿರ್ಮಾತ. ನಿಮ್ಮೊಳಗಿನ ಪ್ರತಿಯೊಂದು ರಾಸಾಯನಿಕ ಕ್ರಿಯೆ ಪವಿತ್ರ. ನಿಮ್ಮ ದೇಹಶಾಸ್ತ್ರವನ್ನು ಗೌರವಿಸಿ. ನಿಮ್ಮ ಕೋಶಗಳಲ್ಲಿ ಸಂಗ್ರಹಿತ ಶಕ್ತಿಯೇ ನಿಮ್ಮ ದೇಹ ಮನಸ್ಸಿಗೆ ಇಂಧನ. ಇದನ್ನು ಉಳಿಸಿ. ಬಲಿಷ್ಠ ಕೋಶಗಳು ನಿಮ್ಮ ಆತ್ಮಶಕ್ತಿಯನ್ನು ಎತ್ತುತ್ತವೆ. ನಿಮ್ಮ ಆಂತರಿಕ ಶಕ್ತಿಯನ್ನು ಪೋಷಿಸಿ. ಆರೋಗ್ಯಕರ ರಕ್ತವೇ ಆರೋಗ್ಯಕರ ಶರೀರದ ಕನ್ನಡಿ. ರಕ್ತವೇ ಎಲ್ಲಾ ಶಕ್ತಿಯ ಬೇರು. ಇದರಿಲ್ಲದೆ ಏನೂ ಬೆಳೆದು ಬರುವುದಿಲ್ಲ.
ತಾಯಿಯ ರಕ್ತವೇ ಮಗುವಿಗೆ ಆಹಾರ, ಇದು ಪ್ರೀತಿಯು ಜೀವನದ ಪವಿತ್ರ ಬಂಧವು. ಉತ್ತಮ ನಾಗರಿಕರನ್ನು ಬೆಳೆಸಲು ಮೊದಲು ನಮ್ಮ ರಕ್ತವನ್ನು ಶುದ್ಧೀಕರಿಸಬೇಕು. ಮಕ್ಕಳಿಗೆ ರಕ್ತದ ಮೌಲ್ಯವನ್ನು ಕಲಿಸಬೇಕು, ಅದು ಅವರ ಭವಿಷ್ಯದ ಅಡಿಗಲ್ಲು. ಶಕ್ತಿ ಸೂತ್ರ ಹೇಳುತ್ತದೆ, ರಕ್ತ, ಶಕ್ತಿ ಅಥವಾ ಪ್ರಾಣವನ್ನು ಎಂದಿಗೂ ವ್ಯರ್ಥ ಮಾಡಬೇಡಿ. ಪ್ರತಿಯೊಂದು ರಕ್ತದ ಹನಿಯಲ್ಲಿಯೂ ನಿರ್ಮಿಸೋ, ರಕ್ಷಿಸೋ, ಪರಿವರ್ತಿಸೋ ಶಕ್ತಿಯಿದೆ. ಶಕ್ತಿ ಸದಾ ಮೇಲಿನಿಂದ ಕೆಳಗೆ ಹರಿಯುತ್ತದೆ. ನಿಮ್ಮ ಕೋಶ ಶಕ್ತಿಯನ್ನು ಬಲಪಡಿಸಿ. ನಿಮ್ಮ ಶರೀರವು ಜೀವಂತ ಪ್ರಯೋಗಾಲಯ, ಇದನ್ನು ಚಲಿಸಿಸುವ ರಸಾಯನಶಾಸ್ತ್ರವನ್ನು ಗೌರವಿಸಿ. ಲಾಲಾಜಲ ದೇಹಶಕ್ತಿ, ಜೀವಸಾರ ಮನಶಕ್ತಿ ಎರಡನ್ನೂ ಸಂರಕ್ಷಿಸಿ. ಶುದ್ಧ ರಕ್ತವೇ ಶುದ್ಧ, ಆರೋಗ್ಯಕರ ಮನಸ್ಸಿಗೆ ಮೊದಲ ಹೆಜ್ಜೆ. ನಿಮ್ಮ ರಕ್ತದ ಗುಣವೇ ನಿಮ್ಮ ಭಾಗ್ಯದ ಗುಣವನ್ನು ನಿರ್ಧರಿಸುತ್ತದೆ. ವಿಷಕಾರಿ ಪದಾರ್ಥಗಳಿಂದ ನಿಮ್ಮ ರಕ್ತವನ್ನು ಮಾಲಿನ್ಯಗೊಳಿಸಬೇಡಿ, ನಿಮ್ಮ ಜೀವನ ಪವಿತ್ರ. ಶುದ್ಧ ಶಕ್ತಿಯಿಂದ ಪೋಷಿಸಲ್ಪಟ್ಟ ಶಕ್ತಿವಂತ ಕೋಶಗಳು ಶಕ್ತಿಶಾಲಿ ಶರೀರವನ್ನು ನಿರ್ಮಿಸುತ್ತವೆ. ರಕ್ತವೇ ನಿಮ್ಮ ಎಪ್ಪತ್ತೊಂಬತ್ತು ಅಂಗಗಳು ಮತ್ತು ಏಳು ಧಾತುಗಳಿಗೆ ಶಕ್ತಿ ನೀಡುತ್ತದೆ. ಈ ಪವಿತ್ರ ಹರಿವನ್ನು ಗೌರವಿಸಿ. ಆಹಾರದಿಂದ ಕೋಶದವರೆಗೆ ಈ ಪಯಣವೇ ಜೀವಮಾನ. ನಿಮ್ಮ ದೇಹದ ಪ್ರತಿಯೊಂದು ಕೋಶವೂ ಪ್ರಾಣಶಕ್ತಿಯಿಂದ ಸ್ಪಂದಿಸುತ್ತದೆ. ಈ ದಿವ್ಯ ತಾಳವನ್ನು ಸಂರಕ್ಷಿಸಿ. ಉತ್ತಮ ರಕ್ತವೇ ಬಲಿಷ್ಠ ಎಲುಬುಗಳು, ಆರೋಗ್ಯಕರ ಧಾತುಗಳು ಮತ್ತು ಜಾಗೃತ ಮನಸ್ಸನ್ನು ನಿರ್ಮಿಸುತ್ತದೆ. ನಮ್ಮ ಸಂಪ್ರದಾಯಗಳು ರಕ್ತ ಮತ್ತು ಪ್ರಾಣಶಕ್ತಿಯ ಶುದ್ಧತೆಯನ್ನು ಕಾಪಾಡುತ್ತವೆ, ಅವುಗಳನ್ನು ಗೌರವಿಸಿ. ಒಂದು ಹನಿ ಜೀವಸಾರದಲ್ಲಿ ಎಂಬತ್ತು ಹನಿ ರಕ್ತದ ಶಕ್ತಿ ಅಡಕವಾಗಿದೆ. ನಿಮ್ಮ ಶಕ್ತಿಯನ್ನು ಮೌಲ್ಯೀಕರಿಸಿ. ನಿಮ್ಮ ದೇಹವನ್ನು ಪೋಷಿಸಿ, ಅದು ನಿಮ್ಮ ಆತ್ಮಶಕ್ತಿಯ ಗೃಹವಾಗಿದೆ. ನಿಮ್ಮ ರಕ್ತವೇ ನಿಮ್ಮ ದೊಡ್ಡ ಸಂಪತ್ತು, ಅದರ ಪವಿತ್ರ ಶಕ್ತಿಯನ್ನು ಕಾಪಾಡಿ.